ನಮಸ್ತೆ ಸ್ನೇಹಿತರೆ, ಕಲಿಯುಗದ ಅಕ್ಷಯ ಪಾತ್ರೆ ಗೊತ್ತಾ ಯಾರಿಗಾದ್ರು? ಈ ಅಕ್ಷಯ ಪಾತ್ರೆ ಈ ಥರ ಎಲ್ಲ ಕಾನ್ಸೆಪ್ಟ್ ತುಂಬ ನಾವು ಕೇಳಿದ್ದೀವಲ್ವ. ಅಕ್ಷಯ ಪಾತ್ರೆ ಅಂತೆ, ಅದ್ರೊಳಗೆ ಒಂದು ಗೋಲ್ಡ್ ಕಾಯಿನ್ ಹಾಕಿದ್ರೆ ಅದ್ರ ತುಂಬ ಚಿನ್ನ ಬರೋದಂತೆ, ಒಂದು ಬಾಳೆಹಣ್ಣು ಹಾಕಿದ್ರೆ ಫುಲ್ಲು ಅದು ತುಂಬ ಬಾಳೆಹಣ್ಣು ಬರೋದಿದು, ಅದೆಲ್ಲ ಸ್ಟೋರಿಗಳು ಫಿಲಮೆಲ್ಲ ನೋಡಿದ್ದೀವಿ ನಾವು, ಕತೆಗಳೆಲ್ಲ ಕೇಳಿದ್ದೀವಲ್ವ. ಈ ಕಲಿಯುಗದಲ್ಲಿ ಆ ಥರ ಪಾತ್ರೆ ಇಲ್ಲ. ಬಟ್ ನಿಜವಾಗ್ಲಿ ನಾನು ಕಂಡುಕೊಂಡಂಥ ಒಂದು ಅಕ್ಷಯ ಪಾತ್ರೆ ಇದೆ, ಕಲಿಯುಗದಲ್ಲೂ ಇದೆ. ಗೊತ್ತಾ ನಿಮಗದು? ಯಾವ್ದು ಹೇಳಿ? ಈ ಭೂಮಿ ತಾಯಿಯೇ ಅದರ ಅಕ್ಷಯ ಪಾತ್ರೆ. ಯಾಕೆ ಹೇಳಿ? ನಾವು ಐದು ಕೆ ಜಿ ರಾಗಿ ಹಾಕಿ ಅದನ್ನು ಅರ್ಧ ಎಕರೆ ಒಂದು ಎಕರೆಗೆ ನಾಟಿ ಮಾಡಿ ಕ್ವಿಂಟಾಲ್ಗಟ್ಟಲೆ ನಾವು ಬೆಳ್ಕೊಂಬೋದು, ತಿನ್ನೋಕೆ ಅನ್ನ ಸಿಗುತ್ತೆ. ಹೋಗಿದ್ವ ಚಿನ್ನ. ಅದೇ ರೀತಿ ಸೂಪರ್ ಸೂಪರ್ ಓಕೆ. ಅದೇ ರೀತಿ ಒಂದು ಕೆ ಜಿ ಎರಡು ಕೆ ಜಿ ನಾಲ್ಕು ಕೆ ಜಿ ಭತ್ತ ಭತ್ತವನ್ನು ನಾವು ಹಗೆ ಹಾಕಿ ನಾಟಿ ಮಾಡಿದ್ರೆ ಕ್ವಿಂಟಾಲ್ಗಟ್ಟಲೆ ತಿನ್ನೋದಕ್ಕೆ ಭತ್ತ ಕೊಡ್ತಾಳೆ ಭೂಮಿ ತಾಯಿ. ಭೂಮಿ ತಾಯಿಗಿಂತ ದೊಡ್ಡ ಅಕ್ಷಯ ಪಾತ್ರೆ ಬೇಕಾ ನಿಮಗೆ? ತಗೊಂಡು ಏನು ಮಾಡ್ತೀರಿ ಸಿಕ್ಕಿದ್ರೂ? ಹಂಗಾಗಿ ಈ ನಮ್ಮ ಕಲಿಯುಗದಲ್ಲೂ ಇಷ್ಟು ಅರಿಷಡ್ ವರ್ಗಗಳು ತುಂಬಿ ತುಳುಕ್ತಾ ಇದ್ರೂ ನಮಗೆಲ್ಲ ಸಿಕ್ಕಿರುವಂಥ ಅಕ್ಷಯ ಪಾತ್ರೆನೇ ಈ ಭೂಮಿ ತಾಯಿ. ನಾವು ಇದನ್ನು ಉಳಿಸಿ ಇದರ ಸಾವಯವ ಸಂಪತ್ತನ್ನು ಜಾಸ್ತಿ ಮಾಡಿ, ಫಲವತ್ತತೆಯನ್ನು ಜಾಸ್ತಿ ಮಾಡಿ ನಮ್ಮ ಮಕ್ಕಳಿಗೆ ಬಿಟ್ಟು ಹೋಗ್ಬೇಕೇ ಹೊರತು ಇದನ್ನು ನಮ್ಮ ಭೋಗದ ವಸ್ತು ಥರ ರಾಸಾಯನಿಕ ಕೃಷಿಗಳು ಡೆವಲಪ್ಮೆಂಟ್ ಹೆಸರಲ್ಲಿ ಮರ ಗಿಡ ಎಲ್ಲ ಕಡ್ದು ನಾಶ ಮಾಡಿದ್ರೆ ಇದರ ಕರ್ಮ, ಈ ನಮ್ಮ ಮಕ್ಕಳ ಶಾಪ ನಮಗೇ ತಟ್ಟುತ್ತೆ. ಹಾಂ.